Charu ಈಗ ಕೆಕೆ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ. ಯಾಕೆಂದ್ರೆ ಕೆಕೆ ಒಂದು ವರ್ತನೆ ಚಾರುಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ತಿಲ್ಲ. ರಾಮಾಚಾರಿಯ ಒಂದು ಜಾಗಕ್ಕೆ ಕೆಕೆ ಬಂದಿದ್ದಾನೆ, ರಾಮಾಚಾರಿ ಜಾಗದಲ್ಲಿ ನಿಂತ್ಕೊಂಡು ಬೇರೆ ಏನನ್ನೋ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೋತಿದ್ದಾನೆ ಅಂತ ಪಾಪ Charu ಅಂದ್ಕೊಂಡಿದ್ದಾಳೆ. ಆದ್ರೆ ಈಗ ರಾ ಕೆಕೆ ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ, ತನ್ನ ಒಂದು ತಪ್ಪು ಅರಿವಾಗಿದ್ದಾನೆ, ನಾನು ಯಾವುದೇ ಕಾರಣಕ್ಕೂ ರೌಡಿಸಮ್ ಮಾಡೋದಿಲ್ಲ, ಒಳ್ಳೆಯವನಾಗ್ತೀನಿ, ಅಣ್ಣ ಜೈಲಿನಲ್ಲಿ ಇದ್ದಾನೆ ಅಂತ ಅವರು ಕೂಡ ಬಹಳಷ್ಟು ಕೆಕೆ ಕೂಡ ಬಹಳಷ್ಟು ಮನ ನೊಂದ್ಕೊಂಡಿದ್ದಾನೆ. ಆದ್ರೆ ಇದು ಚಾರುಗೆ ಇನ್ನೂ ಕೂಡ ಗೊತ್ತಾಗಿಲ್ಲ, ಯಾಕೆಂದ್ರೆ ಅವನು ಯಾರಿಗೂ ಕೂಡ ವಿಷಯವನ್ನ ತಿಳಿಸಿಲ್ವಲ್ಲ. ಈಗ ಬಹಳಷ್ಟು ರೀತಿಯಲ್ಲಿ ತಾಯಿಗೆ ಗೊತ್ತಾಗ್ತಾ ಇದೆ ಕೆಕೆ ಅಂದ್ರೆ ಅಂದ್ರೆ ಕೆಕೆ ಗೊತ್ತಾ ಕೆಕೆ ಇದಾನೆ ಅನ್ನುವಂಥ ವಿಷಯ ಗೊತ್ತಾಗ್ತಿದೆ. ನಂತರದಲ್ಲಿ ಅದನ್ನ ಮನೆಯವ್ರಿಗೆ ಅಂದ್ರೆ ಇವ್ರಿಗೆ ಅಂದ್ರೆ ತಮ್ಮ ಒಂದು ಪತಿ ಇದ್ದಾರಲ್ಲ ಆಚಾರ್ಯರು, ಅವ್ರಿಗೆ ತಿಳಿಸೋಕೆ ಹೋಗ್ತೀನಿ ಅಂದಾಗ ಇದನ್ನ ಈಗಲೇ ಯಾರಿಗೂ ಕೂಡ ಹೇಳೋದು ಬೇಡ ಅನ್ನುವಂಥ ಮಾತನ್ನ ಕೆಕೆ ಕೂಡ ಹೇಳಿ ತಡೀತಾನೆ. ಆಗ ಚಾರುಗೆ ಇನ್ನಷ್ಟು ಕೋಪ ಬರುತ್ತೆ, ಏನೋ ಮುಚ್ಚಿಡ್ತಾ ಇದ್ದಾನೆ ಕೆಕೆ, ಏನೋ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾನೆ ಅಂತ Charu ಅಂದ್ಕೊಂಡಿದ್ದಾಳೆ. ಆದ್ರೆ ಪಾಪ Charu ಈಗ ಗೊತ್ತಾಗಿಲ್ಲ ಚಾರುಗೆ ಇನ್ನ ಕೆಕೆ ಸ್ವಲ್ಪ ಬದಲಾಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ ಅಂತ. ಬಹಳಷ್ಟು ರೀತಿಯಲ್ಲಿ ಕೋಪವನ್ನು ಕೂಡ ಮಾಡ್ಕೊಂಡಿದ್ದಾಳೆ Charu. ಒಟ್ಟಿನಲ್ಲಿ ಜೈಲಿನಿಂದ ಬಿಡಿಸ್ಬೇಕು ಅಂತ Charu ಏನೋ ಪ್ಲಾನ್ ಮಾಡ್ಕೊತಿದ್ದಾಳೆ, ವರ್ಕೌಟ್ ಆಗ್ತಾ ಇಲ್ಲ, ಬೇಸರದಲ್ಲಿದ್ದಾಳೆ.